Hi friends, good morning, welcome back to my channel friends. Welcome ಹೇಳು, ಹಾಯ್ ಹೇಳೋ ಅವ್ರಿಗೆ ಎಲ್ಲರಿಗೂ. ಚಿನ್ನಮ್ಮ ಹಾಯ್ ಹೇಳಪ್ಪಾಜಿ, ಹಾಯ್ ಹೇಳು. ಹಾಯ್ ಸೆಲ್ಯೂಟ್ ಮಾಡು. ಹೆಂಗೆ ಸೆಲ್ಯೂಟ್ ಮಾಡ್ತೀಯಾ? ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾದರೆ ಫ್ರೆಂಡ್ಸ್ ಅವಳು ಏನೂ ಮಾಡಲ್ಲ ಫ್ರೆಂಡ್ಸ್. ವೀಡಿಯೋ ಮಾಡ್ತಿಲ್ಲ ಅಂತ ಗೊತ್ತಾದರೆ ಮಾಡ್ತಾಳೆ ಅವಳು ಅಷ್ಟೇ. ಸೊ ಇವತ್ತು ಮಾರ್ನಿಂಗಿಂದನೇ ನೈನ್ ಥರ್ಟಿ ಆಗಿದೆ ಫ್ರೆಂಡ್ಸ್. ಬೆಳಗ್ಗೆ ಎಲ್ಲ ಕಸ ಎಲ್ಲ ಹೊಡ್ಕೊಂಡು ರಂಗೋಲಿ ಎಲ್ಲ ಹಾಕ್ಬಿಟ್ಟು, ಇವತ್ತು ಮಹಾವೀರ ಜಯಂತಿ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ನಮ್ಮ ಮನೆಯವ್ರಿಗೆ ರಜೆ ಇತ್ತು. ಮಾರ್ನಿಂಗ್ ಹೋಗೋದೇನಿರಲಿಲ್ಲ, ಬಟ್ ನೈನ್ ಓ ಕ್ಲಾಕಿಗೆ ಹೋಗಂಗಿತ್ತು. ಅವರು ಏನೇ ರಜೆ ಇದ್ದರೂ ಕಂಪಲ್ಸರಿ ನೈನ್ ಓ ಕ್ಲಾಕಿಗೆ ಒಂದು ಸಲ ಹೋಗ್ಬಿಟ್ಟು ಬರಬೇಕು. ಹಾಗೆ ಇವತ್ತು ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಅವರು ನೀನೇ ಪೂಜೆ ಮಾಡು ಅಂತ ಹೇಳಿದ್ರು ಮಾರ್ನಿಂಗು. ಸೊ ಹಂಗಾಗಿ ಇವತ್ತು ನಾನು ಚಿನ್ನಮ್ಮ ಬೆಳಗ್ಗೆ ಎದ್ದುಬಿಟ್ಟು ಫ್ರೆಶ್ ಆಗಿದ್ದೀವಿ. ಅಲ್ಲ ಚಿನ್ನಮ್ಮ, ಕೈ ತೆಗಿ, ಕೈ ತೆಗೆದ್ಬಿಡು, ನಾಮ ಮಾಡ್ಕೊಂಡಿರೋದು ನೋಡು ಹಣೆಗಿಟ್ಟಿರೋದು. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಇವಾಗ ಕೈ ತೆಗಿಯೇ. ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿದ್ದೀವಿ ಫ್ರೆಂಡ್ಸ್. ಮಾರ್ನಿಂಗ್ ಪೂಜೆ ಎಲ್ಲ ಆಗೋಯ್ತು ನಮ್ಮದು. ಹಾಂ, ಇವಾಗ ತಿಂಡಿ ಮಾಡೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ಸೊ ಲೇಟಾಗಿ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಹಾಗಾಗಿ ಸೊ ಇವತ್ತು ತಿಂಡಿ ಏನಂತ ಹೇಳಿದ್ರೆ, ಹಾಗಲಕಾಯಿ ತಂದಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಹಾಗಲಕಾಯಿ ಪಲ್ಯ ಮಾಡೋಣ, ಚಪಾತಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಇವಾಗ ಎಲ್ಲ ಹೆಚ್ಚೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಚಪಾತಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ. ಈ ಹಾಗಲಕಾಯಿ ಪಲ್ಯ ಅದು ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ರೆಸಿಪಿ ಗೊತ್ತಲ್ವ, ಸೊ ಹಂಗಾಗಿ ನೋಡೋಣ, ಆದರೆ ಶೇರ್ ಮಾಡ್ತೀನಿ. ಸೊ ಇವತ್ತು ಕಾಳೆಲ್ಲ ನೆನಾಕಿದ್ದೀನಲ್ಲ ಫ್ರೆಂಡ್ಸ್, ಇವತ್ತು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಳ್ಸೊಪ್ಪು ಮಳ್ಸೊಪ್ಪು ಅಂತಾರ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇದು ಸೊಪ್ಪಿನ ಸಾಂಬಾರು ಒಟ್ಟಿಗೆ ಬೆರಕೆ ಕಾಳೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಸೊ ಅದನ್ನು ಮಾಡ್ತಾಯಿದ್ದೀನಿ ಇವತ್ತು. ಕರೆಂಟು ಪುಣ್ಯಕ್ಕೆ ಇದೆ, ಯಾವಾಗ ಹೋಗುತ್ತೋ ಗೊತ್ತಿಲ್ಲ ಫ್ರೆಂಡ್ಸ್. ಸೊ ಇವತ್ತೇನೇನಾಗುತ್ತೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ತೀನಿ, ಓಕೆನಾ? ಸೊ ತಿಂಡಿ ಮಾಡ್ಕೋಬೇಕಾದ್ರೆ ಸಿಗ್ತೀನಿ ಫ್ರೆಂಡ್ಸ್. ಹಾಯ್ ಹೇಳು ಇವಾಗ, ಇವಾಗಲಾದ್ರೂ ಹಾಯ್ ಹೇಳು. ಹಾಂ, ವೆರಿ ಗುಡ್.
ಫ್ರೆಂಡ್ಸ್, ನಾನು ಯಾವ ಥರ ಹಾಗಲಕಾಯಿ ಪಲ್ಯ ಮಾಡ್ತೀನಿ ಅಂತ ಹೇಳೋದನ್ನ ತೋರಿಸ್ತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಒಗ್ಗರಣೆಗೆ ಆಗುವಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇಷ್ಟನ್ನು ಹಾಕ್ಕೊಂಡು ಮಾಗಿಸ್ಕೊಂಡಿದ್ದಾದಮೇಲೆ ಏನು ಹೆಚ್ಚಿರ್ತೀವಲ್ಲ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಈರುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ಟೊಮೊಟೊ ಹಣ್ಣು ಇಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಅದು ಮಾಗಿದ್ದಾದಮೇಲೆ ನಾವು ಹಾಗಲಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು ಫ್ರೆಂಡ್ಸ್, ದಪ್ಪ ಹೆಚ್ಚಬಾರ್ದು. ಸಣ್ಣ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದು ನೀಟಾಗಿ ಎಣ್ಣೆಲೇ ಫ್ರೈ ಆಗಬೇಕು, ಆ ಥರ ಮಾಡ್ಕೊಳ್ಬೇಕು. ಇದನ್ನು ಹಾಗಲಕಾಯಿ ಹಾಕಿದ ಮೇಲೆ ಒಂದು ಟೂ ಮಿನಿಟ್ಸ್ ಅದನ್ನು ಮಾಗ್ಸಿದ್ದಾದಮೇಲೆ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮಾಗಿಸ್ಕೊಳ್ಬೇಕು, ಲಿಡ್ನ ಕ್ಲೋಸ್ ಮಾಡಿ. ಅದಾದಮೇಲೆ ಲಾಸ್ಟಲ್ಲಿ ಅರಶಿನ ಪುಡಿ ಹಾಕ್ಕೊಂಡ್ರೆ ಮುಗ್ದೋಯ್ತು. ಇಷ್ಟೇ ಫ್ರೆಂಡ್ಸ್.
ಹಾಂ ಹಾಂ, ಫ್ರೆಂಡ್ಸ್ ಚಪಾತಿ ಎಲ್ಲ ಅರ್ಧ ಆಯಿತು ಇವಾಗ. ಸೊ ಹಿಂಗೆ ಲೈಟಾಗಿ ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ. ರಾತ್ರಿ ಸ್ವಲ್ಪ ಉಪ್ಪು ಏನು ಟೊಮೊಟೊ ಹುಳಿ ಮಾಡಿದ್ನಲ್ಲ, ಅದು ಸ್ವಲ್ಪ ಇದೆ, ಅದು ಚಪಾತಿ ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಪ್ಲೇಟಿಗೆ ಹಾಗಲಕಾಯಿ ಪಲ್ಯನ ಹಾಕ್ಕೊಳ್ತೀನಿ. ಸೊ ಇವಾಗ ಒಂದು ಎರಡಿದೆ, ಅದನ್ನು ಬೇಯಿಸ್ಬಿಟ್ಟು ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಥರ ಲೋ ಫ್ಲೇಮಲ್ಲಿ ಕಾಯಿಸಿದ್ರೆ ಫ್ರೆಂಡ್ಸ್ ಬೆಣ್ಣೆ ಚೆನ್ನಾಗಿ ಕೆನೆ ಬರುತ್ತಲ್ಲ, ಬೆಣ್ಣೆ ಚೆನ್ನಾಗಿ ಬರುತ್ತೆ. ಇದು ಎಮ್ಮೆ ಹಾಲಲ್ವ, ಹಾಗಾಗಿ ಸೂಪರಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಎರಡು ಸಲ ಕಾಯಿಸ್ಕೊಳ್ತೀನಿ. ಮತ್ತು ಮಧ್ಯಾಹ್ನ ಎಲ್ಲ ಕಾಯಿಸೋದಕ್ಕೆ ಹೋಗಲ್ಲ ಫ್ರೆಂಡ್ಸ್. ಸೊ ಚಪಾತಿನೂ ಅರ್ಧ ಆಯ್ತು ಇವಾಗ, ಚಪಾತಿನೂ ರೆಡಿ ಆಯಿತು. ಇನ್ನು ಸಾಂಬಾರು ಒಂದು ಮಾಡಬೇಕು ಫ್ರೆಂಡ್ಸ್. ಕಾಳೆಲ್ಲ ಹಾಕಿದ್ದೀನಿ. ಏನಂದರೆ ರಾತ್ರಿ ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, ಇದನ್ನು ಸೊಪ್ಪನ್ನ ಈ ಥರ ಏನು ತೊಳೆದ್ಬಿಟ್ಟು ನೀಟಾಗಿ ಸೋಸ್ಕೊಂಡ್ಬಿಟ್ಟು ನಮ್ಮ ಒಂದು ಮೂರು ನಾಲ್ಕು ಸಲ ತೊಳೆದ್ಬಿಟ್ಟು ಆದಮೇಲೆ ಈ ಥರ ಒಂದು ಒದ್ದೆ ಬಟ್ಟೆನಲ್ಲಿ ಈ ಥರ ಸುತ್ತಿ ಇಟ್ಟರೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ. ಹ್ಞೂ ನೆನ್ನೆ ತೋರಿಸಿದ್ದು ಬತ್ತಿ ಬತ್ತಿ ಹೋಗಿತ್ತು, ಇವಾಗ ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟೇ. ಸೊ ಈಗ ಇದನ್ನು ಹೆಚ್ಚಿಬಿಟ್ಟು ಮಾಡ್ಕೊಳ್ಬೇಕು. ನಾವು ಯಾವಾಗ ನಾಳೆ ಮಾಡ್ತೀನಿ ಅಂತ ಅಂದವಾಗ ಇದನ್ನು ಈ ಥರ ರೆಡಿ ಮಾಡಿಟ್ಟರೆ ನೈಟು ತುಂಬಾ ಚೆನ್ನಾಗಿ ಬರುತ್ತೆ. ಅದು ನೀರೆಲ್ಲ ಕುಡ್ಕೊಂಡಿರುತ್ತಲ್ಲ, ಕೊಬ್ಬುತ್ತೆ. ಸೊ ಹಾಗಾಗಿ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಈಗ ಆ ಸಾಂಬಾರು ಮಾಡಬೇಕು. ಫಸ್ಟು ಹಾಲನ್ನ ಕಾಯಿಸ್ಬಿಟ್ಟು ಚಪಾತಿ ಎಲ್ಲ ಬೇಯಿಸಿ, ನೆಕ್ಸ್ಟ್ ಇನ್ನೊಂದೇ ಚಪಾತಿ ಇರೋ ಇರೋದು ಬೇಯಿಸೋದು. ಅದಾದಮೇಲೆ ಫಸ್ಟು ತಿಂಡಿ ತಿಂದು ಮಾತ್ರೆ ತೊಗೋಬೇಕು ಫ್ರೆಂಡ್ಸ್. ಅದು ನನ್ನ ಚಾಕ್ಲೇಟ್, ಡೈಲಿ ಚಾಕ್ಲೇಟ್. ಪಾತ್ರೆ ಇದೆ, ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ. ಸೊ ತಿಂಡಿ ತಿಂದು ಆದಮೇಲೆ ಪಾತ್ರೆ ತೊಗೊಳ್ತೀನಿ ಫ್ರೆಂಡ್ಸ್. ಒಂದು ಪ್ಲೇಟಿಗೆ ಟೊಮೊಟೊ ಹುಳಿ, ಇನ್ನೊಂದು ಪ್ಲೇಟಿಗೆ ಹಾಗಲಕಾಯಿ ಪಲ್ಯ ಹಾಕ್ಕೊಂಡಿದ್ದೀನಿ. ಸೊ ಯಾವ್ದು ಬೇಕೋ ಅದು ತಿನ್ಕೊಳ್ಳೋದಷ್ಟೇ. ಯಾರು ಯಾವ್ದು ಬೇಕೋ, ಇಲ್ಲ ಎರಡು ಮಿಕ್ಸಲ್ಲಿ ತಿನ್ಕೊಂಡ್ಬಿಡ್ತೀವಿ ಫ್ರೆಂಡ್ಸ್. ನಾವು ಒಂದೇ ತಟ್ಟೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಆ ಥರ ಮಾಡ್ಕೊಂಡ್ಬಿಡ್ತೀವಿ. ಸೊ ಯಾವುದಾದ್ರೂ ಆಯಿತು. ಸೊ ಇದು ನಮ್ಮ ತಿಂಡಿ ಇವತ್ತು. ನೆನ್ನೆದ್ದು ಟೊಮೊಟೊ ಹುಳಿ, ಇವತ್ತಿಂದು ಏನು ಹಾಗಲಕಾಯಿ ಪಲ್ಯ. ಸೊ ಚಪಾತಿ ಜೊತೆಗೆ ಕಾಂಬಿನೇಷನ್ ಫ್ರೆಂಡ್ಸ್ ನಮ್ಮ ತಿಂಡಿ ಇವತ್ತು. ಫ್ರೆಂಡ್ಸ್ ತಿಂಡಿ ಎಲ್ಲ ಆಯಿತು ಫ್ರೆಂಡ್ಸ್. ಇವಾಗ ನನ್ನ ಮಗಳು ನೋಡ್ರಿ ಮ್ಯಾಟ್ ಹಾಕ್ಕೊಂಡ್ಬಿಟ್ಟು ಬುಕ್ಸ್ನ ಮಲ್ಕೊಂಡು ಓದ್ಕೊಳ್ತಾಳಂತೆ. ಸೊ ಅದಕ್ಕೆ ಹಾಕ್ಕೊಂಡಿದ್ದಾಳೆ. ಇವಾಗ ಇದು ಯಾವತ್ತಿಂದ ಹೇಳ್ತಿದ್ದೆ, ಇವತ್ತು ಕಾಲ ಕೂಡ ಬಂದಿದೆ ನೋಡಿ ಫ್ರೆಂಡ್ಸ್. ಅವ್ರ ವೇಟಿಗೆ ಒಂದು ಕಾಟು ಕೆಳಗಡೆನೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಅದಕ್ಕೆ ಈ ಕಡೆ ಕಾಟ್ನ ಆ ಕಡೆ, ಆ ಕಡೆ ಕಾಟ್ನ ಈ ಕಡೆಗೆ ಚೇಂಜ್ ಮಾಡಿದೆ, ಎಕ್ಸ್ಚೇಂಜ್ ಮಾಡ್ತಿದ್ದಾರೆ ಅಷ್ಟೇ. ಇವು ಬೆಡ್ಡು ನನ್ನ ಮಗಳಿಗೆ ಈ ಥರ ಬೆಡ್ಡು ದೊಡ್ಡದಾಗಿರೋದಕ್ಕೆ ಸರಿ ಐತಿ ಉಲ್ಡಾ ಆಡ್ದಿಕ್ಕೆ. ಇವಾಗ ಈ ಕಾಟನ್ ಚೇಂಜ್ ಮಾಡಿದ್ರೆ ಮುಗೀತು. ಹಾಸಿಗೆ ಮೇಲ್ಗಡೆ ಕವರ್ಸ್ ಎಲ್ಲದನ್ನು ಪಾಪ ತೊಳೆದಾಕಿದ್ದಾರೆ ನಮ್ಮ ಮನೆಯವರೇ. ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅವರ ಯೂನಿಫಾರ್ಮ್ಸು ಯೂನಿಫಾರ್ಮ್ಸು ಅವು ಎಲ್ಲನೂ ತೊಳೆದಾಕಿದ್ದಾರೆ. ಅವರ ಬಟ್ಟೆ ಅವರೇ ತೊಳ್ಕೊತಾರೆ ಫ್ರೆಂಡ್ಸ್. ಎಲ್ಲೋ ಒಂದೊಂದು ದಿನ ಪಾಪ ನನಗೆ ಯೂನಿಫಾರ್ಮ್ ತೊಳೆಯೋಕೆ ಬಿಡ್ತಾರೆ. ಈಗ ಇದನ್ನು ಚೇಂಜ್ ಮಾಡಿದ್ರೆ ಚೇಂಜ್ ಮಾಡಿ ಪಾಪ ಸುಸ್ತಾಗಿರ್ತಾರೆ, ಅವ್ರಿಗೆ ಜ್ಯೂಸ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇವತ್ತು ಕರ್ಬೂಜದ ಜ್ಯೂಸ್ ಮಾಡಿಕೊಡ್ತೀನಿ. ನಾನೇನು ಮಾಡಲಿ ಅಂತ ಹೇಳ್ಬಿಟ್ಟು ಇವಳೊಬ್ಳು ಹೋಗ್ತಿದ್ದಾಳೆ. ಚಿನ್ನಮ್ಮ ಮಲ್ಗಲ್ಲ ನೀನು ಮುದ್ದು? ಫ್ರೆಂಡ್ಸ್, ನಾನು ನನ್ನ ಮಗಳು ಇವಾಗ ಜ್ಯೂಸ್ ಮಾಡೋದಕ್ಕೆ ಬಂದಿದ್ದೀವಿ. ಬಾಬಾ ತಗೊಂಬ, ತಗೊಳಪ್ಪಾಜಿ ಹಣ್ಣು. ನೋಡಿ ಫ್ರೆಂಡ್ಸ್ ಅಲ್ಲಿ ಹಾಂ ತಗೊಂಬ ತಗೊಂಬ. ಇದು ಇದ್ರ ಕೂಡ ಅಯ್ಯೋ ಏಟಾಗುತ್ತಲ್ಲ ಅಪ್ಪಾಜಿ, ಹಂಗೆ ಮಾಡಬಾರ್ದು. ಹ್ಞೂ ಇಲ್ಲ ಹೇಳು ಒಂದ್ಸಲ. ಹಾಯ್ ಬಾ ಫ್ರೆಂಡ್ಸ್. ಇವಾಗ ಜ್ಯೂಸ್ ಮಾಡ್ತಿದ್ದೀವಿ ಫ್ರೆಂಡ್ಸ್ ನಾವು. ಇದ್ರದ್ದು ಏನೂ ಇಲ್ಲ, ಇದನ್ನು ತೆಗೆದ್ಬಿಟ್ಟು ಸ್ವಲ್ಪ ಏನು ಹಾಲನ್ನ ಹಾಕಿ ಸ್ವಲ್ಪ ಸಕ್ಕರೆ ಇಲ್ಲ ಬೆಲ್ಲ ಮಿಕ್ಸ್ ಮಾಡಿದ್ರೆ, ಇಲ್ಲ ಇದು ಸಕ್ಕರೆ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಈ ಹಣ್ಣನ್ನು ಹಾಗೆ ಕೂಡ ತಿನ್ಕೊಳ್ಬೋದು. ಅಂದರೆ ಸಪ್ಪೆ ಸಪ್ಪೆ ಅಂತ ಅನಿಸುತ್ತೆ, ಹಾಗೆ ತಿನ್ನೋದಕ್ಕಾಗಲ್ಲ. ನಾವಂತೂ ಜ್ಯೂಸ್ ಮಾಡಿಕೊಂಡೇ ಕುಡಿಯೋದು. ಈ ಸಂತೆಗೆಲ್ಲ ಹೋದಾಗ ಈ ಹಣ್ಣನ್ನು ಮಿಸ್ ಮಾಡೋದಿಲ್ಲ, ತೊಗೊಂಡು ಬರ್ತೀವಿ. ಇಲ್ಲ ಇದೊಂದು, ಇಲ್ಲ ಕರ್ಬೂಜ ಒಂದು ತೊಗೊಂಡು ಬರ್ತೀವಿ. ಕಿತ್ತಳೆ ಹಣ್ಣು ನಮ್ಮ ಕಡೆ ಥರ ಬಂದರೆ ಮಾತ್ರ ತೊಗೊಂಡು ಬರ್ತೀವಿ ಫ್ರೆಂಡ್ಸ್, ಇಲ್ಲಾಂದರೆ ತರೋದಕ್ಕೆ ಹೋಗಲ್ಲ. ಇಲ್ಲಾಂದರೆ ದ್ರಾಕ್ಷಿ ತೊಗೊಂಡು ಬರ್ತೀವಿ. ಈಗ ಇಲ್ಲಿ ಇದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಅದರೊಳಗಡೆ ಇರುವಂಥ ತಿರುಳೆಲ್ಲ ತಗೊಂಡ್ಬಿಟ್ಟು ಫಸ್ಟು ಸೀಡ್ಸ್ ಎಲ್ಲ ತೆಗೆದು ತೆಗಿಬೇಕು. ಅದಾದಮೇಲೆ ಒಳಗಡೆ ಅಂಥ ತಿರುಳನ್ನು ಅದನ್ನು ತಕ್ಕೊಂಡ್ಬಿಟ್ಟು ಇದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋದು.
ಈ ಥರ ನೀಟಾಗಿ ತೆಗಿಬೇಕು. ತೆಗ್ದಿದ್ದಾದಮೇಲೆ ನೋಡಿ ಇಷ್ಟು ಬಂದಿದೆ. ಇದಕ್ಕೆ ಹಾಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಹಾಲು ಸಕ್ಕರೆ ಹಾಕ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಇವಾಗ ಇದಕ್ಕೆ ಸ್ವಲ್ಪ ಹಾಲು ಹಾಕೋತಿದ್ದೀನಿ, ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತೀನಿ. ನಾನು ಸಕ್ಕರೆ ಯೂಸ್ ಮಾಡಲ್ಲ, ಸೊ ಹಾಗಾಗಿ ಬೆಲ್ಲ ಹಾಕ್ತಾಯಿದ್ದೀನಿ. ಪುಡಿ ಮಾಡಿರ್ತೀನಿ ಆಗ, ಸ್ವಲ್ಪ ಹಾಕಿದ್ರೆ ಸಾಕು, ಇಲ್ಲಾಂದರೆ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ಸೊ ಈಗ ಇದನ್ನು ರುಬ್ಕೊಂಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್ ರೆಡಿ ಆಯಿತು ಇವಾಗ ನೋಡಿ, ಈ ಥರ ಇದೆ. ಸೊ ಈಗ ಇದನ್ನು ಗ್ಲಾಸಿಗೆ ಸರ್ವ್ ಮಾಡೋದು.
ಇಷ್ಟೇ ಫ್ರೆಂಡ್ಸ್ ಜ್ಯೂಸ್. ಬಿಸಿಲಿಗೆ ತಂಪು ತಂಪಾಗಿರುವಂಥ ನೋಡಿ ಫ್ರೆಂಡ್ಸ್ ನಮ್ಮ ಮಗಳನ್ನ
ಸಂತೆಗೆ ಹೋಗೋಣ ಬಾರಿ, ಮಲಕ ಮಲಕ ಬಾರಿ.
ಹೋಗಿದ್ದೆ ಅದಕ್ಕೆ. ಇಲ್ಲಿ ಚಿರವ ಜ್ಯೂಸ್ ಬೇಡ ನಿನಗೆ? ಜ್ಯೂಸ್ ಬೇಡ? ಅಪ್ಪಂಗೆ ಜ್ಯೂಸ್ ಕೊಡ್ತೀನಿ ತೊಗೊಳ್ರಿ, ಕುಡಿದ್ಬಿಟ್ಟು ಹೆಂಗಿದೆ ಅಂತ ಹೇಳ್ರಿ ರೀ.
ಹಾಂ,
ಚಿನ್ನಮ್ಮ ನಿಂಗೆ ಜ್ಯೂಸು?
Super super.
ಚಿನ್ನಮ್ಮ ಹೆಂಗಿದೆ ಹೆಂಗಿದೆ ಜ್ಯೂಸು? ಚಿನ್ನಮ್ಮ ಚಿನ್ನಮ್ಮ ಹೆಂಗಿದೆ ಜ್ಯೂಸು? ಇಲ್ಲಿ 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 ಚಿನ್ನಮ್ಮ ಹೆಂಗಿದೆ ಜ್ಯೂಸು?
ಸೂಪರ್ ಅಪ್ಪ. ಏನು?
ಓ ಸೂಪರಾ? ಬೇಕಾ? ಬಾ ಅಲ್ಲಿ ಒಳಗಡೆ ಕೊಡ್ತೀನಿ, ಬಾ ಬಾ ಒಳಗಡೆ ಕೊಡ್ತೀನಿ. ಈಗ ಇನ್ನು ಉಳಿದಿರೋದು ನಮಗೆ ಫ್ರೆಂಡ್ಸ್ ಜ್ಯೂಸ್. ಈಗ ಇದನ್ನು ನಾವು ಈ ಗ್ಲಾಸಿಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋದು.
ಹ್ಮ್
ಸ್ವಲ್ಪ ಹಂಗಂಗೆ ಉಳ್ಕೊಂಬಿಡುತ್ತೆ ಫ್ರೆಂಡ್ಸ್, ಅದು
ಮುಟ್ಬೇಡ ಕಣೆ,
ಸಿಗಲ್ಲ.
ಸ್ವಲ್ಪ ಇರು ಮಗಳೇ, ಬೇಡ ಮಗಳೇ.
ಇದು ನಮ್ಮ ಜ್ಯೂಸ್ ಫ್ರೆಂಡ್ಸ್. ನನ್ನ ಮಗಳು ನೋಡಿ ಫ್ರೆಂಡ್ಸ್, ವೇಲಲ್ಲಿ ಸೀರೆ ಉಡ್ಸಿದ್ದೀನಿ, ಇವಾಗ ಹೆಂಗೆ ಕಾಣ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಬುಕ್ ಓದ್ತಿದ್ದಾಳೆ, ಅದರಲ್ಲೂ ಬುಕ್ಕು. ಇದು ನರಿಗೆ. ಚಿನ್ನಮ್ಮ ಚೆನ್ನಾಗಿದಲ್ಲ ಮುದ್ದು? ಹಂಗೆ ಈ ಕಡೆ ತಿರ್ಗೋ, ಅಂಗಡಿ ಇಲ್ಲಿ ಈ ಕಡೆ ತಿರ್ಗಪ್ಪಾಜಿ.
ಇರೋ ಇರೋ ಇರೋ. Oats.
A few moments later.
Friends ಸಂಜೆ ಆರು ಗಂಟೆ ಆಯಿತು ಇವಾಗ. ಸೊ ಆರು ಗಂಟೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ಏನು ಹಾಗಲಕಾಯಿ ಪಲ್ಯ ಇತ್ತಲ್ಲ ಅದನ್ನೇ ತಿನ್ಕೊಂಡ್ವಿ. ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಚಿನಿಮನು ಮಲಗಿಸ್ಬಿಟ್ಟು ಆಮೇಲೆ ಕಸ ಎಲ್ಲ ಹೊಡೆದ್ಬಿಟ್ಟು ಆದಮೇಲೆ ನೆಲ ಎಲ್ಲ ನೀಟಾಗಿ ಒರೆಸಿದ್ದೀನಿ ಫ್ರೆಂಡ್ಸ್. ನೆಲ ಎಲ್ಲ ಒರೆಸ್ಕೊಂಡು ಬಂದಾಯಿತು. ಆಚೆಕಡೆ ಕಸ ಎಲ್ಲ ಹೊಡೆದಾಗಿದೆ, ಬಟ್ಟೆ ಎಲ್ಲ ತೊಳೆದಾಯಿತು. ಸೊ ಎಲ್ಲ ಮಡ್ಚಿಟ್ಟಿದೆ. ಸೊ ಇವಾಗ ಕಾಫಿ ಮಾಡ್ಕೊಳ್ಬೇಕು. ಪ್ಲಸ್ ಸಂಜೆಗೆ ಸಾಂಬಾರು ಮಾಡೋಣ, ಸಂಜೆಗೂ ಆಗುತ್ತೆ ಮತ್ತು ನಾಳೆಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊಪ್ಪಿನ ಸಾಂಬಾರು ಹೇಳಿದ್ನಲ್ಲ ಅದನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅದನ್ನು ಬೇಯಿಸ್ಕೊಂಡಿದ್ದಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಕರೆಂಟ ಕರೆಕ್ಟಾಗಿ ಕರೆಂಟ್ ಹೋಗ್ಬಿಡ್ತು ಇವಾಗ. ಸೊ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ಸೊ ಸಾಂಬಾರು ಮಾಡಿ ಎಷ್ಟೊತ್ತಾಗುತ್ತೆ ನೋಡೋಣ. ಅದಾದಮೇಲೆ ನಿನ್ನೆ ಜೋಳ ತಂದಿದ್ದಲ್ಲ ಫ್ರೆಂಡ್ಸ್ ಮೊನ್ನೆ, ಅದು ಜೋಳ ಇದೆ, ಅದನ್ನು ಹಾಗೆ ತಿಂದಿದ್ವಿ. ಸ್ವೀಟ್ ಕಾರ್ನು ತುಂಬಾ ಚೆನ್ನಾಗಿದೆ ಹಾಗೆ ತಿನ್ನೋದಕ್ಕೆ. ಸೊ ಅದನ್ನು ಬೇಯಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಇದನ್ನು ನೋಡಬೇಕು ಇವಾಗ ಬೇಯಿಸ್ಕೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಎಷ್ಟೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಇದೊಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಏನು ಸ್ನ್ಯಾಕ್ಸ್ ಮಾಡಲ್ಲ, ಬಟ್ ಜೋಳ ಇದೆಯಲ್ಲ, ಸೊ ಹಂಗೆ ತಿನ್ನೋದಕ್ಕಿಂತ ಅವಳು ಚಿನ್ನಿ ಮಗುನೂ ಸ್ವಲ್ಪ ಡೈಜೆಸ್ಟ್ ಆಗುತ್ತೆ. ಅದು ಹಸಿ ಹಸಿದನ್ನ ತಿಂದರೆ ಅವಳಿಗೆ ಸ್ವಲ್ಪ ಡೈಜೆಸ್ಟ್ ಆಗ್ತಿಲ್ಲ. ಹಾಗಾಗಿ ಸ್ವಲ್ಪ ಬೇಯಿಸ್ಬಿಟ್ಟು ಅದಕ್ಕೆ ಆ ಟೊಮೊಟೊ ಕ್ಯಾರೆಟು ಎಲ್ಲದನ್ನು ಹಾಕ್ಕೊಂಡ್ಬಿಟ್ಟು ತಿನ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಸಾಂಬಾರು ಮಾಡೋಣ ಬನ್ನಿ.
ಆಲ್ರೆಡಿ ನಾನು ಟೊಮೊಟೊ ಹಣ್ಣನ್ನ ಹೆಚ್ಚಿಬಿಟ್ಟು ಇದ್ರೊಳಗಡೆ ಹಾಕ್ಕೊಂಡಿದ್ದೆ. ಇದು ಮಿಕ್ಸಿ ಜಾರ್ಗೇನು ಹಾಕ್ಕೊಳ್ತಿಲ್ಲ, ಮಿಕ್ಸಿಗೂ ಹಾಕೊ ಕೂಡ ಹಾಕ್ಕೊಳ್ಬೋದು. ಸೊಪ್ಪನ್ನು ಆಲ್ರೆಡಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಈಗ ಕಾಳೆಲ್ಲ ಬೆರಕೆ ಕಾಳು ನೆನೆ ಹಾಕಿದ್ನಲ್ಲ, ಅದನ್ನು ರಾತ್ರಿ ನೆನೆ ಹಾಕಿದ್ದೆ. ಸೊ ಅದನ್ನು ಹಾಕ್ಕೊಂಡ್ಬಿಟ್ಟು ಈಗ ಇದಕ್ಕೆ ಮೊಳಕೆ ಹುರುಳಿಕಾಳು ಇದೆಯಲ್ಲ ಅದು ಮತ್ತು ಏನು ಅವರೆಬೇಳೆ ಅವೆರಡನ್ನೂ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳೋದು ಫ್ರೆಂಡ್ಸ್. ಇಷ್ಟೇ. ಇನ್ನು ಬೇರೆ ಏನಾದರೂ ಕಾಳಿತ್ತು ಅಂತಂದರೆ ಹಾಕ್ಕೊಳ್ಬೋದು. ಈಗ ರಾಜ್ಮಾ ಕಾಳು ಅದೆಲ್ಲದು ನೆನೆ ಹಾಕಿತ್ತು ಅಂತಂದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು, ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ರುಚಿಗೆ ಅಂತ ಹೇಳಿ ಅಷ್ಟೇ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ನೀ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಬಿಟ್ಟು ಇಟ್ಕೊಳ್ಬೇಕು. ಇದನ್ನು ಬೇ ಇದನ್ನು ನೀಟಾಗಿ ಬೇಯಿಸ್ಕೊಳ್ಬೇಕು. ಒಂದು ನಾಲ್ಕೈದು ವಿಷಲ್ ಅಂತೂ ಬೇಕೇ ಬೇಕು ಫ್ರೆಂಡ್ಸ್. ಈಗ ಖಾರಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ ಖಾರಕ್ಕೆ ಒಂದು ಈರುಳ್ಳಿ ಗೆಡ್ಡೆನ ಹೆಚ್ಚಿಟ್ಕೊಂಡಿದ್ದೀನಿ ದಪ್ಪದಾಗಿ. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಅಕ್ಕಿ ಹಿಟ್ಟು ಸ್ವಲ್ಪ ಅಷ್ಟನ್ನು ಹಾಕಿ ಮತ್ತು ಸ್ವಲ್ಪ ಸಾಂಬಾರು ಪುಡಿನೂ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಸ್ವೀಟ್ ಕಾರ್ನ್ಗೆ ಹೆಂಗೆ ಬಿದ್ದಿದ್ದಾಳೆ ಅಂತ ಹೇಳ್ಬಿಟ್ಟು ಕೆಳಗೆ ಬಿದ್ದಿರೋದನ್ನೂ ಸಹ ಬಿಡ್ತಾಯಿಲ್ಲ, ಅದನ್ನು ತಗೊಂಡು ಒಳಗಡೆ ಹಾಕ್ತಿದ್ದಾಳೆ. ಸೊ ಇದಕ್ಕೆ ಜಸ್ಟು ಟೊಮೊಟೊ ಹಣ್ಣು, ಕ್ಯಾರೆಟು, ಉಪ್ಪು, ಸ್ವಲ್ಪ ಖಾರದ ಪುಡಿ ಮತ್ತು ಚಾಟ್ ಮಸಾಲ ಹಾಕಿದ್ದೀನಿ ಅಷ್ಟೇ. ಮತ್ತು ಸ್ವೀಟ್ ಕಾರ್ನ್ ಹಾಕಿದ್ದೀನಿ ಬೇಯಿಸ್ಬಿಟ್ಟು, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡು ಚಿನ್ನಮ್ಮ, ಇಲ್ಲಿ ಇಲ್ಲಿ ಅಲ್ಲ, ಅಲ್ಲಿ ಕೂತ್ಕೋ, ಅಲ್ಲೇ ಕೂತ್ಕೋ. ನೋಡಿ ಫ್ರೆಂಡ್ಸ್, ಸ್ವೀಟ್ ಕಾರ್ನಿಗೆ ಬಿದ್ದಿರೋದ ಸ್ಪೂನ್ ನೋಡೋಂಗೆ ಇಲ್ಲ ಅವಳು.
ಕಾಳು ಸ್ವಲ್ಪ ಬೇಯಲಿ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟಿದ್ದೆ ಫ್ರೆಂಡ್ಸ್. ಈಗ ಅದೇ ಖಾರಕ್ಕೆ ಕ ಸ್ವಲ್ಪ ಕಾಯಿ ತುರಿನ ಹಾಕ್ಬಿಟ್ಟು ಬೇಯಿಸಿರೋ ಅಂಥ ಸೊಪ್ಪು ಕಾಳು ಎಲ್ಲದನ್ನು ಸ್ವಲ್ಪನೂ ಸೇರಿಸ್ಕೊಳ್ಬೇಕು, ತುಂಬಾ ರುಚಿ ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ರುಬ್ಕೊಂಬರ್ಬೇಕು. ಇದನ್ನು ರುಬ್ಬಿಟ್ಕೊಂಡಿದ್ದಾದಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಸೊ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಬಿಟ್ಟು ಇದಕ್ಕೆ ಸಾಸಿವೆ, ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ ಹಾಕಬೇಕು. ಅದಾದಮೇಲೆ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಈ ಹಾಕ್ಬಿಟ್ಟು ನೀಟಾಗಿ ಮಾಗಿಸ್ಕೊಳ್ಬೇಕು. ಕೆಲವರು ಹುಣ್ಸೆಹಣ್ಣಿನ ಹುಳಿನೂ ಬಿಡ್ತಾರೆ ಫ್ರೆಂಡ್ಸ್. ನಾನು ಟೊಮೊಟೊ ಹಣ್ಣು ಹಾಕಿದ್ದೀನಲ್ಲ, ಅದರಲ್ಲಿರೋ ಹುಳಿನೇ ಸಾಕು, ಏಕೆಂದರೆ ನಮ್ಮನೆಯವ್ರು ಜಾಸ್ತಿ ಹುಳಿ ತಿನ್ನಲ್ಲ, ಹಂಗಾಗಿ ಟೊಮೊಟೊ ಹಣ್ಣಿನ ಹುಳಿನೇ ಸಾಕು ಅಂತ ಹೇಳಿಬಿಟ್ಟು ಬೇಯಿಸಿದ್ನಲ್ಲ ಅದರಲ್ಲಿ ಟೊಮೊಟೊ ಮೇಲ್ಗಡೆ ಬಂದಿತ್ತಲ್ಲ, ತೇಲ್ತಿತ್ತಲ್ಲ, ಆ ಟೊಮೊಟೊನ ಜಾಸ್ತಿ ರುಬ್ಬಿ ಹಾಕ್ಕೊಂಡಿದ್ದೀನಿ. ಸೊ ಹಂಗಾಗಿ ಅದೇ ಹುಳಿ ಆಗೋಗ್ಬಿಡುತ್ತೆ. ಈಗ ಈರುಳ್ಳಿ ಎಲ್ಲ ಮಾಗಿದ ಮೇಲೆ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆನ ಹಾಕಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಟ್ಟು ನೀಟಾಗಿ ಜಾರಲ್ಲಿರೋದೆಲ್ಲ ತಗೊಂಡು ಅದರೊಳಗಡೆ ಹಾಕೋಬೇಕು ಫ್ರೆಂಡ್ಸ್. ಈಗ ಒಂದು ಕುದಿ ಬರೋವರೆಗೂ ಮಾತ್ರ ಬಿಟ್ಬಿಟ್ಟು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಬೇಕು. ಇದರಲ್ಲಿ ಹುಳಿ ಖಾರ ಎಲ್ಲ ಮಿಕ್ಸ್ ಆಗೋ ಥರ ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಒಂದೇ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಿದ್ದಾದಮೇಲೆ ನಾವು ಸೊ ಬೇಯಿಸಿಟ್ಕೊಂಡಿರೋಂಥ ಏನು ಕಾಳು ಸೊಪ್ಪು ಎಲ್ಲ ಇದೆಯಲ್ಲ ಅದನ್ನು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬ ಬರೋವರೆಗೂ ಕುದಿಸಿದ್ರೆ ಸಾಕು. ಸೊ ಸಾಂಬಾರು ರೆಡಿಯಾಗೋಯ್ತು. ಇಷ್ಟೇ ಫ್ರೆಂಡ್ಸ್. ನಾವು ಯಾವುದೇ ಪದಾರ್ಥ ಮಾಡೋದಾದ್ರೂ ನಾವು ಜಾರಿಗೆ ಈರುಳ್ಳಿ, ತೆಂಗಿನಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಇಷ್ಟು ಮತ್ತು ಟೊಮೊಟೊ ಹಣ್ಣು ಇಷ್ಟನ್ನು ಹಾಕ್ಕೊಂಡ್ಬಿಟ್ರೆ ಪದಾರ್ಥ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಸಖತ್ತಾಗಿರುತ್ತೆ. ಸೊ ಕಾಳುಗಳನ್ನೆಲ್ಲ ಒಂದು ಸ್ವಲ್ಪ ಬೇಯಿಸ್ಕೊಂಡ್ರೆ ಮುಗ್ದೋಯ್ತು. ಅಂದರೆ ಬೇಯಿಸ್ಕೊಂಡ್ಬಿಟ್ಟು ಸ್ವಲ್ಪ ರುಬ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಅನ್ನಕ್ಕೆ ಸಾರು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಗಲಕಾಯಿ ಪಲ್ಯ ಮತ್ತು ಒಂದೊಂದು ಚಪಾತಿ ಇತ್ತು, ಅದನ್ನು ತಿನ್ಕೊಂಡಿದ್ದಾದಮೇಲೆ ಅನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಸಾಂಬಾರಿಗೆ ಸೊಪ್ಪಿನ ಸಾಂಬಾರು ಅಂತೂ ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ. ಸಂತೆಗೆ ಹೋದರೆ ದಂಟಿನ ಸೊಪ್ಪಂತೂ ಮಿಸ್ಸೇ ಮಾಡಲ್ಲ, ತೊಗೊಂಡು ಬರ್ತಾರೆ ಅವರು. ತುಂಬಾ ಟೇಸ್ಟ್ ಇರುತ್ತೆ, ಕೆಂಪು ದಂಟಿನ ಸೊಪ್ಪೆಲ್ಲ ಸಖತ್ ಟೇಸ್ಟ್ ಇರುತ್ತೆ. ಸೊ ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಸೊ ರಾತ್ರಿ ಊಟ ಸೊಪ್ಪಿನ ಸಾರು ಮತ್ತು ಒಂದೊಂದು ಚಪಾತಿ ಇಷ್ಟನ್ನು ತಿನ್ಕೊಂಡ್ವಿ ನಾವು.
ಫ್ರೆಂಡ್ಸ್ ಊಟ ಎಲ್ಲ ಆಯಿತು. ಇವಾಗ ಮಲ್ಕೊಳ್ಳೋ ಟೈಮು. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಮೊಬೈಲ್ ಹೆಂಗೆ ನೋಡ್ತಿದ್ದಾಳೆ ಅಂತ. ಅದರಲ್ಲಿ ಆಪ್ರೇಟ್ ಮಾಡೋದು ಕಲ್ತಿದ್ದಾಳಲ್ಲೇ ಆಲ್ರೆಡಿ. ಸುಷ್ಮಾ, ಏನಿದು? ನೀನು ಆಟ ಸಾಮಾನೆಲ್ಲ ಇಲ್ಲಿ ಬಿದ್ದಿದಾವೆ ಕಣಪ್ಪಾಜಿ, ನೀನು ನೋಡು. ನೋಡಿ ಫ್ರೆಂಡ್ಸ್ ಹೆಂಗೆ ಸ್ಕ್ರಾಲ್ ಮಾಡ್ತಿದ್ದಾಳೆ. ಪ್ಲೇನ್ ಕಿಸ್ ಕೊಡೊಂದು. ಊಟ ಆಯಿತಾ ಎಲ್ಲರದು ಕೇಳು. ಇಲ್ಲಿ ಚಿನ್ನಮ್ಮ, ಊಟ ಆಯಿತಾ ಎಲ್ಲರದು ಕೇಳೋದಕ್ಕೆ. ಇಲ್ಲ ನಾನು ಮೊಬೈಲ್ ಇಸ್ಕೊತೀನಿ ಇವಾಗ. ಊಟ ಆಯಿತಾ ಎಲ್ಲರದು ಕೇಳು. ಹಾಂ, ಊಟ ಆಯಿತಾ ಅಂತ ಕೇಳ್ತಿದ್ದಾಳೆ ಫ್ರೆಂಡ್ಸ್ ಎಲ್ಲರದು. ನೋಡಿ ಫ್ರೆಂಡ್ಸ್ ಅಲ್ಲಿ. ಆಹಾ ಹಾ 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 ಒಂದು ಸಲ್ಯೂಟ್ ಮಾಡು ಹೋಗ್ಲಿ. ಈ ಕಡೆ ನೀ ಮೇಲೆ ನೋಡಿಕೊಂಡು. ಹಾಂ, ಸಲ್ಯೂಟ್ ಮಾಡಿ ಈಗ. ಯಾವ ಕೈಯಲ್ಲಿ? ಹಾಂ, ವೆರಿ ಗುಡ್. ಬಾಯ್ ಮಾಡು, ಬಾಯ್ ಮಾಡೋದಕ್ಕೆ ಬಾಯ್. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗು. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, good night.